ಪ್ರತಿದಿನ ದೇವರ ವಾಕ್ಯ.
ಯೆಶಾಯನ ಪ್ರವಾದನೆಯ ಗ್ರಂಥ ನಲವತ್ತೆಂಟನೇ ಅಧ್ಯಾಯ ಹದಿನೇಳನೆಯ ವಾಕ್ಯ, ನಿನ್ನ ವಿಮೋಚಕನು ಇಸ್ರಾಯೇಲ್ಯರ ಸದಮಲ ಸ್ವಾಮಿಯೂ ಆದ ಯೆಹೋವನು ಹೀಗನ್ನುತ್ತಾನೆ, ನಾನೇ ನಿನ್ನ ದೇವರಾದ ಯೆಹೋವನು, ನಿನಗೆ ವೃದ್ಧಿ ಮಾರ್ಗವನ್ನು ಬೋಧಿಸಿ ನೀನು ನಡೆಯಬೇಕಾದ ದಾರಿಯಲ್ಲಿ ನಿನ್ನನ್ನು ನಡೆಯಿಸುವವನಾಗಿದ್ದೇನೆ. ಈ ವಾಕ್ಯದಲ್ಲಿ ದೇವರು ನಮ್ಮನ್ನು ನಡೆಸುವುದಾಗಿ ವಾಗ್ದಾನ ಮಾಡಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದೇವರು ಸ್ಪಷ್ಟವಾಗಿ ವಾಗ್ದಾನ ಮಾಡುತ್ತಾ ಇದ್ದಾರೆ, ನಾನೇ ನಿನ್ನ ದೇವರಾದ ಯೆಹೋವನು, ನಿನಗೆ ವೃದ್ಧಿ ಮಾರ್ಗವನ್ನು ಬೋಧಿಸಿ ನೀನು ನಡೆಯಬೇಕಾದ ದಾರಿಯಲ್ಲಿ ನಿನ್ನನ್ನು ನಡೆಯಿಸುವವನಾಗಿದ್ದೇನೆ ಎಂಬುದಾಗಿ. ಅಂದರೆ ವೃದ್ಧಿ ಮಾರ್ಗ ನಮ್ಮ ಜೀವಿತಕ್ಕೆ ಆಶೀರ್ವಾದವಾದದ್ದು, ಅನುಕೂಲವಾದದ್ದು, ವಾಗ್ದಾನಗಳ ನೆರವೇರುವಿಕೆಯ ಮಾರ್ಗವನ್ನ ದೇವರು ನಮಗೆ ತಿಳಿಸಿ ಅಥವಾ ಹೇಳಿ ಅದರಲ್ಲಿ ಹೋಗು ಎಂಬುದಾಗಿ ಹೇಳಿಬಿಡುವ ದೇವರಲ್ಲ, ಬದಲಾಗಿ ನಮಗೆ ಅದನ್ನ ಬೋಧಿಸಿ, ಅಂದ್ರೆ ನಾವು ಅದನ್ನ ಅರ್ಥ ಮಾಡಿಕೊಳ್ಳುವಂತೆ, ಅದರ ವಿಷಯವಾಗಿ ಭರವಸೆ ಬಿಡುವಂತೆ ನಮಗೆ ತಿಳಿಸಿ ಹೇಳುವಂತ ದೇವರು, ಹಾಗೆ ತನ್ನ ಉದ್ದೇಶಗಳನ್ನ ಪ್ರಕಟಿಸುವಂತ ದೇವರು. ಅಷ್ಟು ಮಾತ್ರವಲ್ಲ, ಮಾರ್ಗದಲ್ಲಿ ನಾವು ನಡೆಯುವಾಗ ನಮ್ಮೊಂದಿಗೆ ಇದ್ದುಕೊಂಡು ನಮ್ಮ ಕರ ಹಿಡಿದು ಮುನ್ನಡೆಸುವಂತ ದೇವರು. ಇಷ್ಟರ ಮಟ್ಟಿಗೆ ಒಂದು ವಾಗ್ದಾನದ ನೆರವೇರುವಿಕೆಗಾಗಿ, ದೇವರ ಉದ್ದೇಶದ ಪರಿಪೂರ್ಣತೆಗಾಗಿ ದೇವರು ಕಾರ್ಯಗಳನ್ನ ಮಾಡುವವರಾಗಿದ್ದಾರೆ. ಆದ್ದರಿಂದ ಒಬ್ಬರ ಜೀವಿತದಲ್ಲಿ ದೇವರು ತನ್ನ ಉದ್ದೇಶವನ್ನ ಪ್ರಕಟಿಸಿ ತನ್ನ ವಾಗ್ದಾನಗಳನ್ನ ನುಡಿಯುವಾಗ ವಾಗ್ದಾನಗಳನ್ನ ಹೊಂದಿದವರಿಗೆ ದೇವರು ಅಷ್ಟೊಂದು ಪ್ರಾಮುಖ್ಯತೆಯನ್ನ, ಅಷ್ಟೊಂದು ಮುಖ್ಯ ಸ್ಥಾನವನ್ನ ಕೊಟ್ಟು ಅವರನ್ನು ಅಮೂಲ್ಯರು ಎಂಬುದಾಗಿ ಪರಿಗಣಿಸುವಂಥದ್ದು. ಕಾರಣ, ವಾಗ್ದಾನಗಳನ್ನು ಹೊಂದಿದಂಥ ಪ್ರತಿಯೊಬ್ಬೊಬ್ಬರ ಜೀವಿತಗಳ ಮೂಲಕವಾಗಿ ಕೂಡ ದೇವರು ದೊಡ್ಡ ಉದ್ದೇಶಗಳನ್ನ ಇಟ್ಟಿರುತ್ತಾರೆ. ಆದ್ದರಿಂದ ಉದ್ದೇಶಗಳ ನೆರವೇರುವಿಕೆಗಾಗಿಯೇ ದೇವರು ಮಿಕ್ಕ ಎಲ್ಲ ಕಾರ್ಯಗಳನ್ನು ಕೂಡ ಮಾಡುವಂಥದ್ದು, ನಮ್ಮ ಜೊತೆಗಿದ್ದು ನಮ್ಮನ್ನ ಜಯಶಾಲಿಗಳಾಗಿ ಮುನ್ನಡೆಸುವಂಥದ್ದು. ಆದ್ದರಿಂದ ಈ ದಿವಸಗಳಲ್ಲಿ ದೇವರು ನಿಮ್ಮ ವಿಷಯವಾಗಿ ಕೆಲವೊಂದು ವಾಗ್ದಾನಗಳನ್ನ, ಕೆಲವೊಂದು ಆಶೀರ್ವಾದಗಳನ್ನ ನುಡಿದಿರುವಾಗ ಅದರ ವಿಷಯವಾಗಿ ಸಂದೇಹ ಪಡದೆ ದೇವರು ಅದರ ಬಗ್ಗೆ ಏನೆಲ್ಲ ನಿಮಗೆ ತಿಳಿಸಿ ಹೇಳುತ್ತಾರೋ, ಯಾವ್ಯಾವ ವಿಷಯಗಳನ್ನೆಲ್ಲ ಪ್ರಕಟಿಸಿ ಹೇಳುತ್ತಾರೋ ಅದನ್ನು ಸರಿಯಾಗಿ ಗ್ರಹಿಸಿಕೊಂಡು ಆತನು ಬೋಧಿಸುವುದನ್ನು ನೀವು ಅರಿತುಕೊಂಡು ಜೀವಿಸುವುದಾದರೆ ಆತನ ಕರ ಹಿಡಿದು ಮುಂದೆ ನಡೆಯಬಹುದು. ಆತ ನಡೆಸುವಂತ ಮಾರ್ಗದಲ್ಲಿ ಜಯಶಾಲಿಗಳಾಗಿ ಸಾಗುತ್ತಾ ಹೊಂದಬೇಕಾಗಿರುವಂತಹ ಸಕಲ ಆಶೀರ್ವಾದಗಳ ಪೂರ್ಣತೆಯನ್ನು ಕೂಡ ನಿಶ್ಚಯವಾಗಿ ಹೊಂದಬಹುದಾಗಿದೆ. ಸತ್ಯವೇದದಲ್ಲಿ ವಾಗ್ದಾನಗಳನ್ನು ಹೊಂದಿ ಜೀವಿಸಿದಂಥ ಪ್ರತಿಯೊಬ್ಬರ ಜೀವಿತಗಳಲ್ಲಿ ಕೂಡ ದೇವರು ಇದೇ ರೀತಿಯಾಗಿ ಕಾರ್ಯಗಳನ್ನು ಮಾಡಿದ್ದನ್ನ ಸ್ಪಷ್ಟವಾಗಿ ಗಮನಿಸಬಹುದಾಗಿದೆ. ದೇವರವರಿಗೆ ಬೋಧನೆಗಳನ್ನು ಕೊಟ್ಟು ನಡೆಯಬೇಕಾದ ಮಾರ್ಗಗಳನ್ನು ತಿಳಿಸಿ, ಅಷ್ಟು ಮಾತ್ರವಲ್ಲ, ಜೊತೆಗಿದ್ದು ಅವರನ್ನು ಜಯಶಾಲಿಗಳನ್ನಾಗಿ ಮಾಡಿಯೇ ವಾಗ್ದಾನಗಳ ಪರಿಪೂರ್ಣತೆಯನ್ನ ತೋರ್ಪಡಿಸಿ ತನ್ನ ಸಾಕ್ಷಿಗಳಾಗಿ ಬದಲಾಯಿಸಿದ್ದು. ಈ ದಿವಸಗಳಲ್ಲಿ ದೇವರು ನಿಮ್ಮ ಜೀವಿತಗಳನ್ನು ಕೂಡ, ನಿಮ್ಮ ಕುಟುಂಬಗಳನ್ನು ಕೂಡ, ನಿಮ್ಮ ಸೇವೆಯನ್ನು ಕೂಡ ಆ ರೀತಿಯಾಗಿ ದೇವರು ಬದಲಾಯಿಸಲಿದ್ದಾರೆ. ಅಂತಹ ಶ್ರೇಷ್ಠವಾದಂಥ ದೇವರ ಕರಗಳು ನಿಮ್ಮನ್ನು ಉನ್ನತವಾಗಿ ಮಾನಿಸಿ ಘನಪಡಿಸುವಂತೆ ಆತನ ಮುಂದೆ ನಿಮ್ಮನ್ನು ಪೂರ್ಣವಾಗಿ ತಗ್ಗಿಸಿ ಸಮರ್ಪಿಸಿ ಆತನಿಗೆ ಪೂರ್ಣವಾಗಿ ಒಪ್ಪಿಸಿಕೊಡಿ. ಖಂಡಿತವಾಗಿ ಕರ್ತನ ಮಹಿಮೆಯು ನಿಮ್ಮಲ್ಲಿ ನಿಮ್ಮ ಮೂಲಕವಾಗಿ ತೋರ್ಪಡುತ್ತದೆ. ದೇವರ ಪರಿಪೂರ್ಣ ಆಶೀರ್ವಾದಗಳನ್ನು ಹೊಂದಿ ಸೈತಾನನ ಮೇಲೆ ಜಯಶಾಲಿಗಳಾಗುತ್ತೀರಾ. ಆ ರೀತಿಯಾಗಿ ನಮ್ಮನ್ನ ಮುನ್ನಡೆಸಿ ಆಶೀರ್ವದಿಸಿ ಘನಪಡಿಸುವಂತ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದಲ್ಲಿ ನೀನು ವಾಗ್ದಾನ ಮಾಡಿದ್ದೀಯ, ನೀವು ನಮ್ಮ ದೇವರಾಗಿರುವುದರಿಂದ ನಮಗೆ ವೃದ್ಧಿ ಮಾರ್ಗವನ್ನು ಬೋಧಿಸಿ ನಾವು ನಡೆಯಬೇಕಂತ ದಾರಿಯಲ್ಲಿ ನಮ್ಮನ್ನು ನಡೆಸುವವರಾಗಿದ್ದೀರಾ. ಅದಕ್ಕೋಸ್ಕರ ಸ್ತೋತ್ರಗಳು ಕರ್ತನೆ. ನಿನ್ನ ಉಪದೇಶವನ್ನು, ನೀನು ಹೇಳುವಂಥ ಕಾರ್ಯಗಳನ್ನು, ನಿನ್ನ ಬೋಧನೆಗಳನ್ನು ತಿಳಿದುಕೊಳ್ಳುವುದಕ್ಕೂ ಅದನ್ನು ಆಸಕ್ತಿಯಿಂದ ಗ್ರಹಿಸಿಕೊಳ್ಳುವುದಕ್ಕೂ ಒಬ್ಬೊಬ್ಬರಿಗೂ ಸಹಾಯ ಮಾಡು ಅಪ್ಪ. ಸ್ತೋತ್ರರಾಜ, ನಿನ್ನ ಒಂದೊಂದು ವಿಷಯಗಳನ್ನು ಕೂಡ ನೆನಪಿನಲ್ಲಿಟ್ಟುಕೊಂಡು ಅದಕ್ಕೋಸ್ಕರಪ್ಪ ನಿರೀಕ್ಷಿಸುವುದಕ್ಕೂ ಅದಕ್ಕೋಸ್ಕರ ಪ್ರಾರ್ಥಿಸುವುದಕ್ಕೂ ಒಬ್ಬೊಬ್ಬರನ್ನ ಬಲಪಡಿಸು. ನಿನ್ನ ಬಾಯಿಂದ ಬಂದಂಥ ಯಾವ ಮಾತು ಕೂಡ ನಿಷ್ಫಲವಾಗುವುದಿಲ್ಲ, ಅದು ಖಂಡಿತವಾಗಿ ನೆರವೇರುತ್ತದೆ ಎಂಬಂಥ ದೃಢತೆಯು ಸ್ಥಿರತೆಯು ಒಬ್ಬೊಬ್ಬರಲ್ಲಿ ಕೂಡ ಉಂಟಾಗಲಿ. ನೀನು ನುಡಿದಂಥ ವಾಗ್ದಾನಗಳಿಗೋಸ್ಕರ ಸ್ತೋತ್ರಗಳು ಕರ್ತನೆ. ಅದನ್ನು ನೆರವೇರಿಸುವ ಹಾಗೆ ನೀನೇ ಕರಗಳನ್ನು ಹಿಡಿದುಕೊಂಡು ಒಬ್ಬೊಬ್ಬರ ಜೀವಿತವನ್ನ ಮುನ್ನಡೆಸು, ಆಶೀರ್ವದಿಸು. ನಿನ್ನ ಮಕ್ಕಳಪ್ಪ ನಿನ್ನಲ್ಲಿ ಸಂತೋಷಿಸುವಂಥ ಮಹತ್ ಕಾರ್ಯಗಳನ್ನು ಮಾಡು. ತಡೆಗಳು ನೀಗಲಿ, ಸೈತಾನನ ಹೋರಾಟಗಳೆಲ್ಲ ಲಯವಾಗಿ ಹೋಗಲಿ. ಯೇಸುವಿನ ನಾಮದಲ್ಲಿ ಪರಿಪೂರ್ಣವಾದ ಆಶೀರ್ವಾದವು ಜೀವಿತಕ್ಕೆ, ಕುಟುಂಬಕ್ಕೆ ಅನುಗ್ರಹಿಸಲ್ಪಡಲಿ, ಸೇವೆಗಳಿಗೆ ಅನುಗ್ರಹಿಸಲ್ಪಡಲಿ. ನಿನ್ನ ನಾಮದ ಮಹಿಮೆಯನ್ನ ಹೊರುವಂಥ ಜೀವಿತಗಳಾಗಿ, ನಿನ್ನ ನಾಮದ ಮಹಿಮೆಯನ್ನ ಪ್ರಕಾಶಿಸುವಂಥ ಜೀವಿತಗಳಾಗಿ ಪ್ರತಿಯೊಬ್ಬೊಬ್ಬರನ್ನು ಕೂಡ ಮಾರ್ಪಡಿಸು, ಆಶೀರ್ವದಿಸು ಕರ್ತ. ನಿನ್ನ ಆರ್ತಿಯಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.